ಸ್ನೇಹಿತರೆ ನಮಸ್ಕಾರ. ಪ್ರಾಧ್ಯಾಪಕ ಲೇಖಕ ಸುಬ್ರಹ್ಮಣ್ಯ ಕುಂದೂರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ. ಅಥವಾ ನಮ್ಮ ಆಲೋಚನೆಯನ್ನು ಸ್ವಲ್ಪ ಎತ್ತರಕ್ಕೇರಿಸುತ್ತೋ
ಏನು ಸಂಕುಚಿತವಾಗಿರೋದ್ರಿಂದ ನಮಗೆ ಇವತ್ತು ಮಾತನಾಡುವಂಥ ಅಗತ್ಯತೆ ಇದೆ ಅಂತ ನಾನು ಭಾವಿಸ್ತೇನೆ.
ಪದ್ಯಗಳನ್ನು ಬರೆಯೋದಕ್ಕೆ ಕನ್ನಡನೇ ಬಹಳ ಚಲೋ ಐತಿ ಅಂತ ರವಿ ಬೆಳಗೆರೆಯವರ ಹೇಳಿ ಹೋಗೋ ಕಾರಣ ತುಂಬಾ ಟ್ರೆಂಡಿಂಗ್ ಅಲ್ಲಿದೆ. ಅದು ಕನ್ನಡ ಸಾಹಿತ್ಯಕ್ಕಿರೋ ತಾಕತ್ತು ಅಂತ ಅನ್ಸುತ್ತೆ. ಈಗ ಕಾಲೇಜ್ ದಿನಗಳಲ್ಲಿ ಅಥವಾ ಶಾಲೆ ದಿನಗಳಲ್ಲಿ ಅವನಿಗೆ ಮಾರ್ಕ್ಸ್ ತೆಗೆಯೋದೇ ಬಹಳ ದೊಡ್ಡ ಒಂದು ಸರ್ಟಿಫಿಕೇಟ್ ಅನ್ನೋದಾದ್ರೆ,
ಲೈಬ್ರರಿಗೆ ಹೋಗುವಂತ ಹೇಳುವ ಅವಶ್ಯಕತೆಯು ನಮ್ಮಲ್ಲಿಯೂ ಇಲ್ಲ, ಅವರು ಸಹ ಅವರಲ್ಲೂ ಇಲ್ಲ.
ಆದ್ರೆ ಜೈಪುರದಲ್ಲಿ ಒಂದು ಸುಸಜ್ಜಿತವಾದ ಲೈಬ್ರರಿ ಇದೆ.
ಲೈಬ್ರರಿ ಇದೆ, ಹೌದು.
ಅದಕ್ಕೋಸ್ಕರ ನಾವು ಆ ಪಂಚಾಯತ್ ಅವರನ್ನ ನಾವು ಅಭಿನಂದಿಸಲೇಬೇಕು.
ವ್ಯಕ್ತಿಗಳಿಗೆಲ್ಲ ಹೋದಾಗೆಲ್ಲ ಒಂದೊಂದು ಪುಸ್ತಕ ಕೊಡ್ತಿದ್ರು. ಇದನ್ನ ಓದು, ಇದನ್ನ ಓದು, ಲಂಕೇಶನ, ಬೇಂದ್ರೆನ, ಕುವೆಂಪುನ, ತೇಜಸ್ವಿನ, ಕಾರಂತರನ್ನ, ಯಾರ್ದೋ ಪುಸ್ತಕವನ್ನು ತೆಗೆದುಕೊಡ್ತಿದ್ರು. ಮಕ್ಕಳಿಗೆ ತಲೆಮಾರಿನಿಂದ ತಲೆಮಾರಿಗೆ ಪುಸ್ತಕ ಸಂಸ್ಕೃತಿಯನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಸೇರಿಕೊಳ್ಳುವ ಒಂದು ಭಾವ, ಗಳಿಸಿಕೊಳ್ಳುವ ಆಸ್ತಿ, ಸಮಬಾಳುವತೆಯ ಒಂದು ಸೂಚಕ ಅಂತ.
ಬದುಕು, ಶಿಕ್ಷಣ, ಪ್ರೀತಿ, ಎನ್ಜಿ ಅಂದ್ರೆ ಏನು, ನಿಮ್ಗೆ ಏನು ಅನ್ಸುತ್ತೆ? ಹೊಸಪಟ್ಟಣ, ಏನಿದೆ ಸರ್ ನಿಮ್ಮ ಹೊಸಪಟ್ಟಣದಲ್ಲಿ?
ಹೌದು. ಎಲ್ಲರೂ ಏನಾಗ್ತಾರೆ ಅಂದರೆ ಬೇರೆ ಬೇರೆ ಸ್ಥಳಗಳಿಗೆ ಓಡಿ ಹೋಗ್ಬಿಡ್ತಾರೆ. ಇವತ್ತಿನ ಹೇರೂರು ಅವತ್ತಿನ ಹೇರೆತ್ತನೂರಾಗಿತ್ತು. ಈಗ ಕಳಸ ಕಾರ್ಕಳ ಅರಸರು ಈ ಭಾಗದಲ್ಲಿ ಇದ್ರಲ್ಲ. ಕಾಲಮಾನದಲ್ಲಿ ಹೊಸ ಹೊಸ ಪಟ್ಟಣಗಳು, ಹೊಸ ಹೊಸ ಪ್ರದೇಶಗಳ ನಿರ್ಮಾಣ ಆಗುತ್ತೆ. ನಮ್ಮ ಅಡಿಗೆ ಬೈಲಿನಲ್ಲಿ ಭೈರವ ಪಟ್ಟಣ ನಿರ್ಮಾಣ ಆಗುತ್ತೆ.
ಸ್ನೇಹಿತರೆ ನಮಸ್ಕಾರ, ನಾನು Manohar Jayapura. ನಮ್ಮೂರಿನ ಒಬ್ಬ ವಿಶೇಷ ವ್ಯಕ್ತಿ ಜೊತೆಗೆ ಮಾತುಕತೆ ಕೂತಿದ್ದೀನಿ. ಪ್ರಾಧ್ಯಾಪಕ, ಲೇಖಕ, ಅಂಕಣಗಾರ, ಬರಹಗಾರ ಹಾಗೂ ಮಲೆನಾಡಿನ ಅಥವಾ ನಮ್ಮೂರಿನ ಸುತ್ತಮುತ್ತ ಇರುವಂತಹ ವಸ್ತುಗಳು, ವಿಷಯಗಳು, ಜಾಗಗಳ ಬಗ್ಗೆ ವಿಶೇಷವಾದ ಆಸಕ್ತಿಯನ್ನು ಇಟ್ಟುಕೊಂಡು ಸಂಶೋಧನೆಯನ್ನು ಮಾಡಿಕೊಂಡು ಮಲೆನಾಡು ಹಸಿರನ್ನ ಅತ್ಯಂತ ಪ್ರೀತಿಯಿಂದ ನೋಡುವಂತಹ ಒಬ್ಬ ಅದ್ಭುತವಾದ ಜೀವನ ಪ್ರೀತಿಯ ವ್ಯಕ್ತಿ ಜೊತೆಗೆ ಇವತ್ತು ನಾನಿದ್ದೀನಿ. ಸುಬ್ರಹ್ಮಣ್ಯ ಕುಂದೂರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ. ಹಾಂ, ಆರಾಮ್ ಸರ್.
ಮೊದಲನೇದಾಗಿ ನನ್ಗನ್ಸೋದು ಅಂದರೆ, ನನ್ನ ವೈಯಕ್ತಿಕವಾಗಿ ನನ್ನ ಯೋಚನೆ ಏನು ಅಂದರೆ, ಯಾರ ಜೊತೆಗಿನ ಮಾತು, ಯಾರ ಜೊತೆಗಿನ ಹರಟೆ ಅಥವಾ ಯಾರ ಜೊತೆಗಿನ ಒಂದು ಗಲಾಟೆ ಆಗ್ಬೋದು, ಒಂದು ಜಗಳ, ಸಣ್ಣ ಜಗಳ ಆಗ್ಬೋದು, ನಾವು ಜೀವನವನ್ನು ನೋಡುವ ದೃಷ್ಟಿಕೋನವನ್ನು ಬದಲಿಸುತ್ತೋ ಅಥವಾ ನಮ್ಮ ಆಲೋಚನೆಯನ್ನು ಸ್ವಲ್ಪ ಎತ್ತರಕ್ಕೇರಿಸುತ್ತೋ ಆ ಥರದ ವ್ಯಕ್ತಿಗಳ ಜೊತೆಗಿನ ಮಾತುಕತೆ, ಹರಟೆಗಳು ತುಂಬ ಅವಶ್ಯಕತೆ ಅಂತ ಅನ್ಸುತ್ತೆ. ಆದರೆ ಎಲ್ಲೋ ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಕಡಿಮೆ ಆಗ್ತಾ ಇದೆ ಅಂತಲೂ ಅನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ?
ನಿಜ. ಯಾಕೆ ಅಂತ ಹೇಳಿದರೆ, ಈಗ ಆಧುನಿಕವಾಗಿ ಬದುಕ್ತಿರುವಂಥ ನಮಗೆಲ್ರಿಗೂ ಲೋಕವನ್ನು ನೋಡುವಂಥ ಒಂದು ದೃಷ್ಟಿಕೋನವನ್ನು ಹೇಳಿಕೊಡುವ ಒಂದು ಯೋಚನೆ ಅನ್ನೋದು ನಮ್ಗೆ ಬೇಕಾಗಿರುತ್ತೆ. ಎರಡನೇದೇನು ಅಂತ ಹೇಳಿದರೆ, ಇವತ್ತು ಎಲ್ಲ ಆಧುನಿಕ ಮಾಧ್ಯಮಗಳು ನಮ್ಮ ಕೈಯಲ್ಲಿರೋದ್ರಿಂದ ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿದರೆ, ಎಲ್ಲರೂ ಸ್ಕಾಲರ್ಗಳು ಅಂತ ಹೇಳಿ ಯೋಚನೆ ಮಾಡಿಕೊಂಡು ಯಾರ ಜೊತೆನೂ ಚರ್ಚೆ ಮಾಡುವ, ಯಾರ ಹತ್ರನೂ ತಮ್ಮ ಅರಿವನ್ನು ಹಂಚಿಕೊಳ್ಳುವ, ತೆಗೆದುಕೊಳ್ಳುವಷ್ಟು ನಾವು ಏನು ಸಂಕುಚಿತವಾಗಿರೋದ್ರಿಂದ ನಮಗೆ ಇವತ್ತು ಮಾತನಾಡುವಂಥ ಅಗತ್ಯತೆ ಇದೆ ಅಂತ ನಾನು ಭಾವಿಸ್ತೇನೆ.
ನನಗೊಂದು ಕತೆ ನೆನಪಾಗುತ್ತೆ. ಬೇಂದ್ರೆ ಅಜ್ಜರಿಗೆ ಒಬ್ರು ಕೇಳ್ತಾರಂತೆ, ಅಜ್ಜರೇ ಕನ್ನಡದಾಗ ನೀವು ಭಾಳ ಚಲೋ ಪದ್ಯಗಳನ್ನು ಬರೀತೀರಿ ಅಂತ. ಆಗ ಬೇಂದ್ರೆ ಅವರು ಹೇಳ್ತಾರಂತೆ, ನೋಡ್ಲೆ ತಮ್ಮ, ಕನ್ನಡದಾಗ ನಾನು ಚಲೋ ಪದ್ಯಗಳನ್ನು ಬರಿತಾ ಇಲ್ಲ, ಪದ್ಯಗಳನ್ನು ಬರೆಯೋದಕ್ಕೆ ಕನ್ನಡನೇ ಭಾಳ ಚಲೋ ಐತಿ ಅಂತ.
ನನಗೆ ಇತ್ತೀಚೆಗೆ ರವಿ ಬೆಳಗೆರೆಯವರ ಹೇಳಿ ಹೋಗೋ ಕಾರಣ ತುಂಬ ಟ್ರೆಂಡಿಂಗಲ್ಲಿದೆ. ಅದು ಅವರು ಹತ್ತಾರು ವರ್ಷಗಳ ಹಿಂದೆ ಬರೆದಿದ್ರು ಕೂಡ ಇವತ್ತಿಗೂ ಅತ್ಯಂತ ಟ್ರೆಂಡಿಂಗಲ್ಲಿದೆ ಮತ್ತು ಹೊಸ ಹೊಸ ಓದುಗರನ್ನ ಓದಿಸ್ಕೊಂಡು ಹೋಗ್ತಾ ಇದೆ, ಪುಸ್ತಕ ಪ್ರೀತಿಯನ್ನ ಹೆಚ್ಚಿಸ್ತಾ ಇದೆ.
ಹೆಚ್ಚಿಸ್ತಾ ಇದೆ.
ಅಂದ್ರೆ ನನ್ಗನ್ಸೋದು ಅದು ಒಂದು ರವಿ ಬೆಳಗೆರೆಯವರ ಬರಹದ ಶೈಲಿ ಅದಾಗಿರಬಹುದು, ಆದ್ರೆ ಅದ್ರ ಜೊತೆಗೆ ಅದು ಕನ್ನಡ ಸಾಹಿತ್ಯಕ್ಕಿರೋ ತಾಕತ್ತು ಅಂತ ಅನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ಸರ್?
ಹೌದು ಹೌದು. ಅಂದರೆ ಜನ ಒಂದು ಭಾಷೆಯಲ್ಲಿ ನಮ್ಮ ಪರಂಪರೆಯನ್ನು ಹೇಳುವ ಕಡೆಗೆ ಯೋಚನೆ ಮಾಡಿದಾಗ ಅದು ಮನಸ್ಸಿಗೆ ಯಾವಾಗ ಆಪ್ತ ಆಗತ್ತೋ ಆಗ ಅದರ ಜೊತೆಗೆ ಅನುಸಂಧಾನ ಮಾಡಲಿಕ್ಕೆ ಯೋಚನೆ ಮಾಡ್ತಾರೆ. ಆ ರೀತಿಯ ಒಂದು ಪುಸ್ತಕ ಅಂತ ಹೇಳಿ ನಾನು ಸಹ ಭಾವಿಸ್ತೇನೆ.
ಆ ಥರದ ಪುಸ್ತಕಗಳು ಈಗ ಒಂದು ಪುಸ್ತಕ ಟ್ರೆಂಡ್ ಆಗಿದೆ. ಈಗ ಹತ್ತಾರು ವರ್ಷಗಳ ಹಿಂದೆ ರಿಲೀಸ್ ಆಗಿರೋ ಪುಸ್ತಕಗಳು, ಪ್ರಕಟವಾಗಿರೋ ಪುಸ್ತಕಗಳು ಮುಂದೆನೂ ಟ್ರೆಂಡ್ ಆಗುವ ಪುಸ್ತಕಗಳು ಇದಾವ ಅಂತ?
ತುಂಬ ಇದೆ, ನೂರಾರು ಪುಸ್ತಕಗಳಿವೆ. ಆದರೆ ನಾವು ಅದ್ರ ಕಡೆ ಓದಿನ ಕಡೆಗೆ ಹೋಗಬೇಕಾಗಿದೆ ಮತ್ತು ಸರಿಯಾದ ಜನಗಳಿಗೆ ಅದು ಕೈಗೆ ಸಿಗಬೇಕಾಗಿದೆ. ಈ ಕುವೆಂಪುನೇ ತಗೊಂಡ್ರೆ ಎರಡು ಕುವೆಂಪು ಮದುಮಗಳು ಮತ್ತು ಕಾನೂರು ಪುಸ್ತಕಗಳಾಗಿರ್ಬೋದು, ತೇಜಸ್ವಿಯ ಪುಸ್ತಕಗಳಾಗಿರ್ಬೋದು, ಮಾಸ್ತಿಯ ಪುಸ್ತಕಗಳಾಗಿರ್ಬೋದು, ಇತ್ತೀಚೆಗೆ ಬರೆಯುವಂಥ ಅನೇಕ ಲೇಖಕರ ಪುಸ್ತಕಗಳಿರ್ಬೋದು, ಅಮರೇಶರ ಕಥೆಗಳಿರ್ಬೋದು. ಎಲ್ಲ ಯೋಚನೆ ಮಾಡಿದಾಗ ಕನ್ನಡದಲ್ಲಿ ಈ ರೀತಿಯ ಅನೇಕ ಪುಸ್ತಕಗಳು ನಮಗಿದೆ. ಆದರೆ ಅದು ಸರಿಯಾಗಿ ನಮ್ಗೆ ಓದಲಿಕ್ಕೆ ಇವತ್ತಿನ ಆಧುನಿಕ ಪರಿಸರದಲ್ಲಿರುವ ನಮಗೆ ದಕ್ತಾ ಇಲ್ಲ ಅನ್ನುವಂಥ ಯೋಚನೆಯಲ್ಲಿ, ದಕ್ಕಿದ್ರೆ ಅಂದರೆ ಓದು ಕಡೆಗೆ ನಮ್ಗೆ ಆಪ್ತ ಆದರೆ ಅಂತ ಅನೇಕ ಪುಸ್ತಕಗಳು ಟ್ರೆಂಡಿಗೆ ಬರ್ಬೋದು.
ದಕ್ತಾ ಇಲ್ಲ ಅಂದ್ರೆ,
ದಕ್ತಾ ಇಲ್ಲ ಅಂತ ಹೇಳಿದರೆ ಒಂದು ನಮ್ಗೆ ಆ ಪುಸ್ತಕಗಳು ಸರಿಯಾದ ವ್ಯಕ್ತಿಗಳಿಗೆ, ಓದುವ ಓದುಗರಿಗೆ ಒಂದು ಸಿಗ್ತಾ ಇಲ್ಲ ಅಂತ. ಎಲ್ಲ ಕಡೆಗೂ ಆ ಪುಸ್ತಕ
ಓದುಗರಿಗೆ ಸಿಗ್ತಾ ಇಲ್ಲ ಅನ್ಸೋದಕ್ಕಿಂತ ಮುಂಚೆ ನನ್ಗನ್ಸುತ್ತೆ ಓದುವ ಸಂಸ್ಕೃತಿಯನ್ನ ನಾವು ಬೆಳೆಸ್ತಾ ಇಲ್ಲ ಇತ್ತೀಚೆಗೆ ಅಂತಂತ. ನಿಮ್ಗೆ ಏನ್ ಅನ್ಸುತ್ತೆ?
ಅದು ಇರ್ಬೋದು.
ಯಾಕಂದ್ರೆ ಉದಾಹರಣೆಗೆ ಈಗ ಕಾಲೇಜ್ ದಿನಗಳಲ್ಲಿ ಅಥವಾ ಶಾಲೆ ದಿನಗಳಲ್ಲಿ ಅವನಿಗೆ ಮಾರ್ಕ್ಸ್ ತೆಗೆಯೋದೇ ಬಹಳ ದೊಡ್ಡ ಒಂದು ಸರ್ಟಿಫಿಕೇಟ್ ಅನ್ನೋದಾದ್ರೆ ಅವ್ನು ಬೇರೆ ಪುಸ್ತಕವನ್ನು ಯಾಕೆ ಓದ್ತಾನೆ, ಹೆಂಗ್ ಓದ್ತಾನೆ
ಹ್ಞೂ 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 ಯಾಕೆ ಓದ್ತಾನ? ಹೌದು. ಎರಡನೇದು ಅದು ಸಹ ಒಂದು ಕಾರಣ ಹೌದು. ಎರಡನೇದೇನು ಅಂತ ಹೇಳಿದರೆ, ಇವತ್ತು ಪುಸ್ತಕ ಓದಬೇಕಾದ್ರೆ ಸಮಯ ಬೇಕು, ತಾಳ್ಮೆ ಬೇಕು, ಒಂದು ನೆಮ್ಮದಿ ಬೇಕು, ಇವೆಲ್ಲವೂ ಇರುವಂಥದ್ದು ಪುಸ್ತಕದೊಳಗಿರುತ್ತೆ. ಅದು ಯಾವುದು ಇವತ್ತಿನ ಪರಿಸರದಲ್ಲಿ ಇಲ್ಲ. ಎರಡನೇದು, ನಾವು ಆಧುನಿಕ ಜಗತ್ತಿನಲ್ಲಿ ಮೊಬೈಲ್, ಕಂಪ್ಯೂಟರ್ ಆ ಕಡೆ ಈ ಕಡೆ ಯೋಚನೆ ಮಾಡ್ತಿದ್ದೀವಿ. ಮೂರನೇದಾಗಿ ನಮಗೆ ವಿದ್ಯಾರ್ಥಿಗಳಿಗೆ ನೋಡಿಕೊಂಡಾಗ ಅದೇ ಓದು, ಬರಹ, ಮಾರ್ಕು ಇದು ಸಣ್ಣ ವ್ಯಾಪ್ತಿ. ಅದ್ರ ಜೊತೆಗೆ ಯಾರೂ ಲೈಬ್ರರಿಗೆ ಹೋಗುವಂತ ಹೇಳುವ ಅವಶ್ಯಕತೆಯೂ ನಮ್ಮಲ್ಲಿಯೂ ಇಲ್ಲ, ಅವರು ಸಹ ಅವರಲ್ಲೂ ಇಲ್ಲ. ಹಾಗಾಗಿ ಎಲ್ಲಿ ಪುಸ್ತಕ ಸಿಗುತ್ತೆ, ಪುಸ್ತಕ ಅಂದರೆ ಏನು ಅಂತ ಕೇಳುವ ಪರಿಸ್ಥಿತಿಗೆ ವಿದ್ಯಾರ್ಥಿಗಳು ಬಂದ್ಬಿಟ್ಟಿದ್ದಾರೆ.
ಅನ್ಸುತ್ತೆ. ಉದಾಹರಣೆಗೆ ನಮ್ಮ ಜೈಪುರನೇ ತಗೊಂಡ್ರೆ ಈಗ ಡೆಮೊಲಿಷನ್ ಆಗಿದೆ, ಒಡೆದಿದ್ದಾರೆ.
ಹ್ಞೂ ಹ್ಞೂ
ಆದ್ರೆ ಜೈಪುರದಲ್ಲಿ ಒಂದು ಸುಸಜ್ಜಿತವಾದ ಲೈಬ್ರರಿ ಇದೆ.
ಲೈಬ್ರರಿ ಇದೆ, ಹೌದು.
ಅದಕ್ಕೋಸ್ಕರ ನಾವು ಆ ಪಂಚಾಯತ್ ಅವರನ್ನ ನಾವು ಅಭಿನಂದಿಸಲೇಬೇಕು.
ಹ್ಞೂ ಹೌದು.
ಅದರೊಳಗೆ ನಿಮಗೆ ಕಂಪ್ಯೂಟರ್ ಇಟ್ಟಿದ್ದಾರೆ, ಬೇಕಾದಷ್ಟು ಪುಸ್ತಕಗಳಿದಾವೆ.
ಪುಸ್ತಕಗಳಿವೆ.
ಆದರೆ ನಾನು ಹೋಗಿ ಕುತ್ಕೊಂಡಾಗ ಅನ್ಸೋದು, ಕೆಲವು ಸಲ ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ಅಲ್ಲಿ ಹೋಗಿ ಕುತ್ಕೊಂಡ್ರು ಒಬ್ಬರೇ ಒಬ್ಬ ವಿದ್ಯಾರ್ಥಿ ಬರಲ್ಲ. ಒಂದು ನಾಲ್ಕೈದು ಜನ ಪೇಪರ್ ಓದಲಿಕ್ಕೆ ವಯಸ್ಸಾದವ್ರು ಬರ್ತಾರೆ ಬಿಟ್ಟರೆ ಒಬ್ಬನೇ ಒಬ್ಬ ವಿದ್ಯಾರ್ಥಿಗಳು ಬರಲ್ಲ.
ಬರಲ್ಲ ಬರಲ್ಲ ಬರಲ್ಲ,
ನಮ್ಮ ಜೈಪುರದಲ್ಲೂ ಸುಸಜ್ಜಿತವಾದ ಕಾಲೇಜಿದೆ, ಶಾಲೆ ಇದೆ, ಆದರೆ ವಿದ್ಯಾರ್ಥಿಗಳೇ ಬರದೇ ಇದ್ರೆ ಯಾರಿಗೋಸ್ಕರ ಅದಿರೋದು ಅಂತ ನಾನು.
ಬರ್ತಾ ಇಲ್ಲ. ಏನಾಗಿದೆ ಅಂದರೆ, ಒಂದು ಪುಸ್ತಕವನ್ನು ಕೊಳ್ಳೋದು ತಗೊಳ್ಳೋದು ಒಂದು ಸರ್ಕಾರ ಕೊಳ್ಳುತ್ತೆ, ಲೈಬ್ರರಿಗೆ ಹಾಕತ್ತೆ, ಬರುತ್ತೆ. ಇಷ್ಟು ಬಿಟ್ಟರೆ ಸಾರ್ವಜನಿಕರಿಗೆ ಹೆಂಗೆ ತಲುಪುತ್ತೆ? ಉದಾಹರಣೆಗೆ 30 ವರ್ಷದಲ್ಲಿ ಇದೀವಲ್ಲ ನಾವೆಲ್ಲ, ಆ ಏಜಿನಲ್ಲಿ ಇರುವಂಥವ್ರು. ಒಂದು ಊರಿನಲ್ಲಿ ಅಂಥ ಓದುವ ಬರೆಯುವ ಒಬ್ಬ ವ್ಯಕ್ತಿ ಇದ್ದರೆ ಅವನ ಯೋಚನೆ ಒಳಗಡೆಯೇ ಒಂದಷ್ಟು ಜನ ಬರ್ತಾರೆ. ಈಗ ಹೂವ ಶ್ರೀವತ್ಸ ಹುಲ್ಸೆ ಭಾಗದಲ್ಲಿ ನಮ್ಮ ಭಾಗದಲ್ಲಿದ್ದರು. ಆಗ ನಮಗೆಲ್ಲ ಸುಮಾರು ಜನ ವ್ಯಕ್ತಿಗಳಿಗೆಲ್ಲ ಹೋದಾಗೆಲ್ಲ ಒಂದೊಂದು ಪುಸ್ತಕ ಕೊಡ್ತಿದ್ರು. ಇದನ್ನೋದು ಇದನ್ನೋದು, ಲಂಕೇಶನ್ನ, ಬೇಂದ್ರೆಯನ್ನ, ಕುವೆಂಪುವನ್ನ, ತೇಜಸ್ವಿನ, ಕಾರಂತರನ್ನ, ಯಾರ್ದೋ ಪುಸ್ತಕವನ್ನು ತೆಗೆದುಕೊಡ್ತಿದ್ರು, ನೋಡಿ ಓದಿ. ಆ ರೀತಿಯಲ್ಲಿ ಇವತ್ತು ಮಕ್ಕಳಿಗೆ ಪುಸ್ತಕ ಕೊಟ್ಟು ಓದಿಸುವಂಥ ಒಂದು ತಲೆಮಾರಿನ ವರ್ಗ ನಮ್ಗೆ ಬೇಕಾಗಿದೆ. ಮಕ್ಕಳಿಗೆ ತಲೆಮಾರಿನಿಂದ ತಲೆಮಾರಿಗೆ ಪುಸ್ತಕ ಸಂಸ್ಕೃತಿಯನ್ನು ತೆಗೆದುಕೊಂಡು ಹೋಗಲಿಕ್ಕೆ ನಾವೆಲ್ಲವೂ ವಿಫಲರಾಗ್ತೀವಿ. ಅದರಿಂದಾಗಿ ಇವತ್ತು ಈ ರೀತಿಯ ಒಂದು ಬವಣೆ ನಮ್ಗೆ ಆಗ್ತಿದೆ. ಅದನ್ನು ಮೀರುವ ಕೆಲಸವನ್ನು ನಾವೆಲ್ಲ ಮಾಡಬೇಕು ಅಂತ ಅನಿಸುತ್ತೆ.
ಸರ್, ಒಂದಷ್ಟು ಪ್ರಶ್ನೆಗಳಿದಾವೆ, ಇದನ್ನ ನಿಮ್ಗೆ ಸಾಧ್ಯವಾದರೆ ಸ್ಕಿಪ್ ಬೇಕಾದರೂ ಮಾಡ್ಬೋದು, ನೀವು ಹೇಳ್ಬೋದು. ಬದುಕು,
ಸೇರಿಕೊಳ್ಳುವ ಒಂದು ಭಾವ,
ಶಿಕ್ಷಣ,
ಗಳಿಸಿಕೊಳ್ಳುವ ಆಸ್ತಿ, ಸಮಬಾಳ್ವತೆಯ ಒಂದು ಸೂಚಕ ಅಂತ.
ಪ್ರೀತಿ, ಮಲೆನಾಡು,
ಮನಸ್ಸಿಗೆ ಖುಷಿಯನ್ನು ನೀಡುವ ಹಸಿರು ತಾಣ ಅಂತ ಹೇಳುವುದು.
ಸಾಹಿತ್ಯ,
ಬದುಕುವ ಒಂದು ದಾರಿ ಮತ್ತು ಕಲಿತುಕೊಳ್ಳುವ ಒಂದು ವ್ಯವಸ್ಥೆ.
ಯುವಕರ ನಡುವೆ ಕೆಲಸ ಮಾಡೋದ್ರಿಂದ, ಅಂದರೆ ಯಾವುದನ್ನ ಜೆನ್ಜಿ ಅಂತ ಹೇಳ್ತೀವಿ ಈಗ, ಆ ಜೆನ್ಜಿ ನಡುವೆ ಕೆಲಸ ಮಾಡೋದ್ರಿಂದ, ಜೆನ್ಜಿ ಅಂದರೆ ಏನು, ನಿಮಗೇನು ಅನ್ಸುತ್ತೆ?
ಫಿಸಿ ಎಲ್ಲರೂ ಅವರವರ ಒಂದು ತಾಕಲಾಟಗಳ ನಡುವೆನೇ ಇರೋದ್ರಿಂದ ಯಾವುದು ಸಹ ಎಂತ ಗಣಿಕೆಗೆ ಸಿಗದಂಥ ಸ್ಥಿತಿಗೆ ಇರುವುದನ್ನು ಭಾವಿಸ್ಬೋದೇನೋ ಅಂತ.
ಸರ್, ಈಗ ಹೊಸದಾಗಿ ಮೊನ್ನೆ ನಡೆದಂತಹ ಸಾಹಿತ್ಯ ಸಮ್ಮೇಳನದಲ್ಲಿ ಬಿಡುಗಡೆ ಆಗಿರುವಂತಹ ಕಾದಂಬರಿ ಹೊಸಪಟ್ಟಣ.
ಹೌದು,
ಏನಿದೆ ಸರ್ ನಿಮ್ಮ ಹೊಸಪಟ್ಟಣದಲ್ಲಿ?
ಹೊಸಪಟ್ಟಣ ಕಾದಂಬರಿ ಇದೊಂದು ಚಾರಿತ್ರಿಕ ಕಾದಂಬರಿ ಅಂತ ನಾನು ಬರೆದಿದ್ದೇನೆ. ಈ ಕಾದಂಬರಿ ಮುಖ್ಯವಾಗಿ ಮಧ್ಯ ಮಲೆನಾಡು ಅಂತ ಕರೆಯಲ್ಪಡುವ ನಮ್ಮ ಪ್ರದೇಶದ ಒಂದು ಸಾಂಸ್ಕೃತಿಕ ಚರಿತ್ರೆಯನ್ನು ಈ ಇಡೀ ಕಾದಂಬರಿ ಹೇಳ್ತಾ ಹೋಗುತ್ತೆ. ಅಂದರೆ ನಮಗೀಗ ನಮ್ಮ ಈ ಪ್ರದೇಶ ಇದೆಯಲ್ಲ, ಕಳಸದಿಂದ ಈ ಕೆಳಭಾಗದಲ್ಲಿರುವಂಥ ಎಲ್ಲ ಘಟ್ಟದ ಪ್ರದೇಶದಲ್ಲಿ 10ನೇ ಶತಮಾನದಿಂದ ಇಲ್ಲಿವರೆಗೆ ಯಾವೆಲ್ಲ ರಾಜರುಗಳ ಆಳ್ವಿಕೆ ಮಾಡಿದ್ರು, ಅವತ್ತಿನ ಮನುಷ್ಯ ಸಂಸ್ಕೃತಿ ಅನ್ನೋದು ಹೆಂಗಿತ್ತು ಅನ್ನೋದನ್ನು ಚರ್ಚೆ ಮಾಡಲಿಕ್ಕೆ ನಾನು ಭಾವಿಸಿದ್ದೇನೆ. ಇಡೀ ಈ ಪುಸ್ತಕ ಮುಖ್ಯವಾಗಿ ಚರ್ಚೆ ಆಗೋದು ಸುಮಾರು 10ನೇ ಶತಮಾನದಿಂದ 17ನೇ ಶತಮಾನದವರೆಗಿನ ಕಾಲಮಾನದ ರಾಜಕೀಯ ಚರಿತ್ರೆಯ ಜೊತೆಯಲ್ಲಿ ಜನಸಂಸ್ಕೃತಿಯನ್ನು ಈ ಪುಸ್ತಕ ಮುಖ್ಯವಾಗಿ ಚರ್ಚೆ ಮಾಡ್ತಾ ಹೋಗುತ್ತೆ.
ಅಂದರೆ ಇತಿಹಾಸದ ಬಗ್ಗೆ ಇರುವಂಥದ್ದು ಅಥವಾ ಕಲ್ಪನಾ ಲೋಕದಲ್ಲಿ ಬರೆದಿರುವಂಥದ್ದು?
ಇಲ್ಲ, ಕಲ್ಪನೆಗಳು ಕೆಲವು ವಿಷಯ. ಈಗ ನೋಡಿ, ಕೃಷ್ಣದೇವರಾಯನು ಕಾರ್ಕಳಕ್ಕೆ ಭೇಟಿ ಕೊಡ್ತಾನೆ ಅನ್ನುವ ವಿವರಣೆಗಳಿದ್ವಲ್ಲ, ಆ ಕೃಷ್ಣದೇವರಾಯ ಭೇಟಿ ಕೊಟ್ಟ ಅನ್ನುವಂಥ ಶಾಸನ ಇದೆ. ಆದರೆ ಆ ಕುರಿತಾಗಿ ಅವನು ಹೇಗೆ ಭೇಟಿ ಕೊಟ್ಟ, ಅವನ ಜೊತೆ ಯಾರ್ಯಾರಿದ್ರು, ಏನಿದ್ರು, ಈ ಥರದ ಬರೆಯುವ ಮಾಹಿತಿ, ಸಾಂಸ್ಕೃತಿಕ ವಿವರಗಳಿವೆಯಲ್ಲ, ಅದು ಕಲ್ಪನೆಗಳು ಕೂಡಿದ್ರು ಸಹ ಉಳಿದ ಎಲ್ಲವೂ ಸಹ ನೈಜವಾದ ಇತಿಹಾಸದ ಭಾಗವೇ ಆಗಿರುತ್ತೆ. ನೋಡಿ, ವಿಜಯನಗರ ಸಾಮ್ರಾಜ್ಯದ ಜೊತೆ ನಮ್ಗೆ ಯಾವ ರೀತಿಯಾದಂಥ ಕಾಂಟ್ಯಾಕ್ಟ್ಗಳಿತ್ತು, ಎರಡನೇದು ಪೋರ್ಚುಗೀಸರ ಆಳ್ವಿಕೆಯ ಕಾಲಮಾನ ಹೇಗಿತ್ತು ಅಂದರೆ, ಪೋರ್ಚುಗೀಸರಿಗೆ ನಮ್ಮ ಎಲ್ಲ ಆಲೋಚನಾ ಕ್ರಮಗಳೆಲ್ಲವೂ ನಾವೇನು ಹುಂಬುಚ್ಚ ಅಂತ ಏನು ಕರಿತೀವಿ ಅಥವಾ ಹೊಯ್ಸಳರ ಆಳ್ವಿಕೆಗೆ ನಾವು ಒಳಗಾದ ಕಾರಣದಿಂದಾಗಿ ನಮಗೆ ನಮ್ಮೆಲ್ಲ ವ್ಯವಹಾರಗಳು, ನಮ್ಮೆಲ್ಲ ವ್ಯಾಪಾರ ಚಟುವಟಿಕೆಗಳೆಲ್ಲವೂ ಈ ಥರದ ದಾರಿಗಳನ್ನು ಒಳಗೊಂಡಿತ್ತು. ಅಂದರೆ ಹುಂಬುಚ್ಚವಾಗಿ ನಾವು ಸಾಗರ ಆಗಿ ಆಗಿ ಹಂಪಿ ಹೋಗಿ ಹೀಗೆ ಬಾದಾಮಿ, ಐಹೊಳೆ ಹಿಂಗೆ ಹೋಗಿ ಹೋಗ್ತಿದ್ವು. ಈ ರೀತಿ ಇರುವಂಥ ವ್ಯಾಪಾರ ಕೇಂದ್ರ ಯಾವಾಗ ವಿಜಯನಗರ ಸಾಮ್ರಾಜ್ಯ ಬಿದ್ದು ಹೋಗ್ಬಿಡುತ್ತೋ ಆಗ ನಮ್ಮ ವ್ಯಾಪಾರ ದಾರಿಗಳೆಲ್ಲವೂ ಮಂಗಳೂರು ಕಡೆ ನಾವು ಮತ್ತೆ ಕಾರ್ಕಳವಾಗಿ ಮಂಗಳೂರು ಕಡೆ ಹೋಗ್ಲಿಕ್ಕೆ, ಯಾಕೆಂದರೆ ಪೋರ್ಚುಗೀಸರು ಮಂಗಳೂರಿನ ಭಾಗದಲ್ಲಿ ವ್ಯಾಪಾರ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ರಿಂದ ಅಲ್ಲಿಗೆ ನಾವು ಮತ್ತೆ ವ್ಯಾಪಾರಿಕವಾಗಿ ನಾವು ಅಲ್ಲಿಗೆ ಹೋಗ್ತಾ ಇದ್ವು. ಇಂಥ ವಿವರಣೆಗಳಾಗಿರ್ಬೋದು. ಮತ್ತು ನಮ್ಮಲ್ಲಿ 14, 15, 16ನೇ ಶತಮಾನದ ಭಾಗದಲ್ಲಿ ಇಲ್ಲಿ ವೀರಶೈವ ಮತ್ತು ಜೈನ ಅನ್ನುವಂಥ ಎರಡು ಮತಗಳ ನಡುವಿನ ಉಂಟಾದಂಥ ಒಂದು ಗಟ್ಟಿಯಾದ ಸಂಘರ್ಷ.
ಯಾವ ಶತಮಾನ, ಯಾವ ಸಮಯದಲ್ಲಿ?
ಅಂದರೆ 14, 15, 16ನೇ ಶತಮಾನದ ಕಾಲದಲ್ಲಿ.
14, 15ನೇ ಶತಮಾನದ ಭಾಗ.
ಹೌದು, ಯಾವಾಗ ನೀವು 12ನೇ ಶತಮಾನದಲ್ಲಿ ವಚನ ಚಳುವಳಿಯನ್ನು ನೀವು ಅರ್ಥ ಮಾಡ್ಕೊಳ್ಳುವಾಗ, ಯಾವಾಗ ವಚನ ಚಳುವಳಿ ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದಲ್ಲಿ ಬಿದೋಗುತ್ತೋ ಆ ಸಂದರ್ಭದಲ್ಲಿ ಅಲ್ಲಿದ್ದಂಥ ವಚನಕಾರರು ಎಲ್ಲರೂ ಏನಾಗ್ತಾರೆ ಅಂದ್ರೆ ಬೇರೆ ಬೇರೆ ಸ್ಥಳಗಳಿಗೆ ಓಡಿ ಹೋಗ್ಬಿಡ್ತಾರಲ್ವಾ, ಕೊನೆಗೆ ಕೊಲೆ ಆಗುತ್ತೆ ಇತ್ಯಾದಿ ಆಗೋದು. ಅವರೆಲ್ಲ ಬಂದವರು ಮಲೆನಾಡು ಭಾಗಕ್ಕೂ ಬರ್ತಾರೆ. ಬಂದವರು ಅವ್ರು ಹಾಗೆ ಅಲ್ಲಲ್ಲಲ್ಲಿ ಕೃಷಿ ಬದುಕೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಶಿವ ಟೆಂಪಲ್ ಕಟ್ಕೊಂಡು ಮತ್ತೊಂದು ಮಾಡ್ಕೊಂಡು ಬದುಕ್ತಿದ್ದವರು. ಯಾವಾಗ ಕೆಳದಿ ಆಳ್ವಿಕೆ ಪ್ರಬಲವಾಗುತ್ತೋ ಆಗ ಅವ್ರು ಮತ್ತೆ ಪ್ರವರ್ಧಮಾನಕ್ಕೆ ಬರ್ತಾರೆ. ಇವತ್ತಿನ ಹೇರೂರು ಅವತ್ತಿನ ಹೇರೆತ್ತನೂರಾಗಿತ್ತು. ಆ ಭಾಗದಲ್ಲಿ ಇರುವಂತಹ ಹೊಸ ಏನು ಹೊನ್ನೂರು ಅಂತ ಬರುತ್ತೆ, ಅಲ್ಲೇ ಹೇರೆತ್ತಿನ ಪಕ್ಕದಲ್ಲಿರುವಂಥ ಇನ್ನೊಂದು ಊರಿರುತ್ತೆ. ಈ ಭಾಗ ಅಥವಾ ಮಿಗೇರಿ ಅಂತ ನಾವು ಇವತ್ತು ಇಲ್ಲಿ ಕರಿತೀವಲ್ಲ, ಈ ಭಾಗ ಆಗಿರ್ಬೋದು. ವೀರ್ಗಲ್ಮಕ್ಕಿ ಅನ್ನುವಂಥ ಅಲ್ಲಲ್ಲಿ ಇಲ್ಲೇ ನಮ್ಮ ದೂಬ್ಳದಿಂದ ದಾಟಿ ಮಿಗೇರಿ ಸಿಗುತ್ತೆ.
ಮಿಗೇರಿ ಅಂದ್ರೆ ಯಾವುದು? ಮೇಗೂರು ಭಾಗನ? ಅಲ್ಲ.
ಇಲ್ಲಿ ನಮ್ಮದು ವೀರ್ಗಲ್ಮಕ್ಕಿ ಇದೆಯಲ್ಲ, ಅಲ್ಲಿ ವೀರ್ಗಲ್ ಇದೆಯಲ್ಲ, ಅಲ್ಲಿ ಇವೆಲ್ಲ ಏನಾಗಿತ್ತು ಅಂದ್ರೆ ವೀರಶೈವರು ಬದುಕ್ತಿದ್ದಂಥ, ಅವರು ಜೀವನ ಮಾಡ್ತಾ ಇದ್ದಂಥ ಪ್ರದೇಶಗಳಾಗಿತ್ತು.
ಹಾ, ಹೌದು.
ಅಲ್ಲಿ ದೇವಸ್ಥಾನ ಕಟ್ಕೊಂಡಿದ್ರು, ಶಿವ ದೇವಸ್ಥಾನ, ಅದ್ರ ಜೊತೆ ಅವರ ಸಂಸ್ಕೃತಿಯನ್ನು ಇಟ್ಕೊಂಡು ಬದುಕು ಮಾಡ್ತಾ ಇದ್ರು. ಸುಮಾರು ನಾವು 16ನೇ ಶತಮಾನದ ಹೊತ್ತಿಗೆ ಬರೀ ಮಧ್ಯ ಮಲೆನಾಡಿನಲ್ಲಿ 200ಕ್ಕಿಂತ ಹೆಚ್ಚು ವೀರಶೈವ ಮಠಗಳು ನಮಗೆ ಇತಿಹಾಸದಲ್ಲಿ ಸಿಗುತ್ತೆ, ಅಷ್ಟು ಪ್ರಬಲವಾಗಿ. ಸೇಮ್ ಟೈಮ್ ನಿಮ್ಮ ಹುಂಬುಜದ ಶಾಂತರಸರು ಅಂತ ನೀವು ಕರಿತೀರಿ, ಅವರು ಡೌನ್ಫಾಲ್ ಆದ್ಮೇಲೆ ಅವರ ಒಂದು ಬ್ರಾಂಚ್ ಕಳಸಕ್ಕೆ ಬಂದು ಆಳ್ವಿಕೆ ಮಾಡುತ್ತಲ್ಲ. ಹೀಗೆ ಕಳಸದಲ್ಲಿ ಜೈನ ಧರ್ಮವನ್ನು ಇಟ್ಕೊಂಡು ಆಳ್ವಿಕೆಗೆ ಆರಂಭ ಮಾಡಿದ ಕಳಸ ಕಾರ್ಕಳ ಅರಸರು ಈ ಭಾಗದಲ್ಲಿದ್ರಲ್ಲ. ಹಾಗಾಗಿ ಇಲ್ಲಿ ಈ ಭಾಗದಲ್ಲೂ ಸಹ ಜೈನ ಹೆಗಡೆಗಳು, ಶೆಟ್ಟಿಗಳು, ಜೈನ ಪರಂಪರೆಯ ಮನೆತನಗಳು ಎಲ್ಲವೂ ಈ ಭಾಗದಲ್ಲಿ ಇತ್ತು. ಹಾಗಾಗಿ ಎರಡೂ ಸಮುದಾಯಗಳು ಅಂದ್ರೆ ವೀರಶೈವ ಜನರು ಇದ್ರು, ಜೈನರು ಇದ್ರು.
ಜೈನರು.
ಈ ನಡುವೆ ಒಂದು ಒಂದು ಎರಡರಲ್ಲೂ ಸಮಾನವಾದ ಆಸಕ್ತಿಗಳಿತ್ತು. ಅವರ ಆರಾಧನೆ ಶಿವ, ಇವರ ಆರಾಧನೆ ಜಿನ, ಏನು ಬದಲಾವಣೆ ಇರಲಿಲ್ಲ.
ಹಾ ಹಾ
ಆದ್ರೆ ಬರ್ತಾ ಬರ್ತಾ ರಾಜಕೀಯ ಆಲೋಚನಾ ಕ್ರಮಗಳು ಏನ್ ಮಾಡ್ತು, ಸಂಘರ್ಷವನ್ನು ಉಂಟು ಮಾಡ್ತು.
ಹಾ ಹಾ
ಕೆಲವೊಮ್ಮೆ ಅನ್ಯ ಜಾತಿ ಅನ್ಯ ಮತದ ವಿವಾಹಗಳು ನಡೆದು ಹೋಯ್ತು.
ಹ್ಮ್ ಹ್ಮ್
ಈ ತರದೆಲ್ಲ ಆದಾಗ ಅವರೊಳಗೆ ನಡೆದ ಒಂದು ದೊಡ್ಡ ಸಂಘರ್ಷ ಅವರು ಎರಡು ಜನರನ್ನು ಇಲ್ಲಿ ಏನ್ ಮಾಡುತ್ತೆ, ನಾಶ ಮಾಡಲಿಕ್ಕೆ ಕಾರಣ ಆಗುತ್ತೆ. ಆ ಥರದೆಲ್ಲ ವಿವರಗಳನ್ನ ಈ ಕೃತಿ ಮುಖ್ಯವಾಗಿ ಚರ್ಚೆ ಮಾಡ್ತಾ ಹೋಗ್ತದೆ. ಸಾಂಸ್ಕೃತಿಕವಾದ ಹೋರಾಟ ಇದೆಯಲ್ಲ, ಅದರ ಬಗ್ಗೆಯೂ ಚರ್ಚೆ ಮಾಡಿದೆ.
ಎರಡನೇದೇನು ಅಂದರೆ, ಈ ಗುಡ್ಡ ಪ್ರದೇಶ ನಮ್ದು ಇದೆ. ಈಗ ದುರ್ಗದ ಗುಡ್ಡ, ಅಲ್ಲಿ ಮೇತಿಕಾನ್ ಇರ್ಬೋದು ಅಥವಾ ಹಿರೇಗುಡ್ಡ ಇರ್ಬೋದು, ಇವೆಲ್ಲ ಗುಡ್ಡಗಳು ಪ್ರದೇಶ.
ಹೌದು ಹೌದು
ಆ ಗುಡ್ಡವನ್ನೇ ಕೋಟೆಯಾಗಿ ಹೊಂದಿರುವಂಥ ಈ ಪ್ರದೇಶಗಳಲ್ಲಿ ವ್ಯಾಪಾರ ಕೇಂದ್ರಗಳು ಅಂತ ಹೇಳಿ ಆಗ ಇತ್ತು.
ಹಾಂ ಹಾಂ
ನೀವು ಅಡಿಗೆ ಬೈಲಿಗೆ ಹೋದರೆ ಭೈರವ ಪಟ್ಟಣ ಅಂತ ನೀವು ಕರಿತೀವಿ.
ಹೌದು ಹಾಂ
ನೀವು ಸುಂಕದ ಗದ್ದೆಗೆ ಹೋದರೆ ಹೊಸ ಪಟ್ಟಣ ಅಂತ, ಸುಂಕದ ಗದ್ದೆ ಇಲ್ಲಿ.
ಹಾಂ. ಇದ್ರದ್ದು ಮೂಲ ಪ್ರೇರಣೆ ಅದೇನಾ? ಅದೇ ಊರಾ?
ಸುಂಕದ ಗದ್ದೆ ಫಸ್ಟು, ಹೊಸ ಪಟ್ಟಣ ಇಲ್ಲಿ ನಮ್ಮಲ್ಲಿ ಒಂದು ಹೊಸ ಪಟ್ಟಣ ಇತ್ತು.
ಅಲ್ಲ, ಈ ಹೊಸಪಟ್ಟಣ ಕಾದಂಬರಿಗೆ. ಹಾಂ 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 ಹಾಂ.
ಈಗ ಏನು ವೀರ್ಗಲ್ಮಕ್ಕಿ ಅಂತ ಹೇಳಿದಲ್ಲಿ ಇಲ್ಲಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿ ಒಂದು ಪಟ್ಟಣ ಇತ್ತು.
ಈಗ ಅದು ಯಾವ ಊರಾಗಿದೆ?
ಈಗ ವೀರ್ಗಲ್ಮಕ್ಕಿ ಅಂತ, ಆಗ ಅದು ಹೊಸ ಪಟ್ಟಣ.
ವೀರಗಲ್ಮಕ್ಕಿ. ಇದಕ್ಕೆ ಬರೋ ಟೈಟಲ್ಲಿಗೆ ಮೂಲ ಪ್ರೇರಣೆ ಅದೇ ಊರಾ?
ಅದೇ ಊರು, ಅದೇ ಊರು. ಅಂದರೆ ಇಲ್ಲಿರುವ ಆಲೋಚನೆ ಕ್ರಮವನ್ನು ಕೊಡಲಿಕ್ಕೆ ನಾನು ಸ್ಥಳೀಯ ಪಟ್ಟಣ ಅಷ್ಟೇ.
ಹಾಂ ಹಾಂ
ಎಲ್ಲ ರಾಜರ ಕಾಲಮಾನದಲ್ಲಿ ಹೊಸ ಹೊಸ ಪಟ್ಟಣಗಳು, ಹೊಸ ಹೊಸ ಪ್ರದೇಶಗಳ ನಿರ್ಮಾಣ ಆಗುತ್ತೆ.
ಹಾಂ
ಹಾಗೆ ಕಳಸ ಅರಸರ ಕಾಲಮಾನದಲ್ಲಿ ನಿಮ್ಮ ಅಡಿಗೆ ಬೈಲಿನಲ್ಲಿ ಭೈರವ ಪಟ್ಟಣ ನಿರ್ಮಾಣ ಆಗುತ್ತೆ. ಅದ ನಂತರ ವ್ಯಾಪಾರಿಗಳು ಇಲ್ಲಿ ಸುಂಕದ ಗದ್ದೆ ಶಾಂತಿಪುರದಿಂದ ಇದು ಹೊಸ ಪಟ್ಟಣ ಅಂತ ಒಂದು ಕಟ್ತಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಆ ನಂತರ ಅಲ್ಲಿಂದ ಇಲ್ಲಿ ಈ ಭಾಗದ ಗುಡ್ಡದ ಪ್ರದೇಶದ ಜನರು ಇಲ್ಲೊಂದು ಸ್ಥಳೀಯ ಪೇಟೆ ಮಾಡಿ ಅದಕ್ಕೆ ಹೊಸ ಪಟ್ಟಣ ಅಂತ ಹೇಳಿ ಕರ್ಕೊಂಡ್ಬಿಡ್ತಾರೆ.
ಹಾಂ ಓಕೆ. ಹಾಂ.
ಎರಡನೇದು ಸತಿ ಪದ್ಧತಿ ಅನ್ನುವಂಥದ್ದು ನಮ್ಮಲ್ಲಿ ಇತ್ತಲ್ವ, ಇದು ಆವತ್ತಿಂದ ಇದೆ.
ಹ್ಞೂ ಹ್ಞೂ.
ಆದರೆ ನಮ್ಮ ಭಾಗದಲ್ಲಿ ಸಹ ಇಲ್ಲಿ ಒಂದು ಒಂಟಿ ಮಾಸ್ತಿ ಕಲ್ಲು ಅಂತಿದೆ, ಸತಿ ಒಂದು ಕಲ್ಲಿದೆ.
ಓಹೋ ಹಾಂ ಹಾಂ ಹಾಂ.
ಅದ್ರ ಮೇಲೆ ಸ್ವಲ್ಪ ಯೋಚನೆ ಮಾಡಿದೆ ಇದರಲ್ಲಿ.
ಸರ್, ಇದೇ ಕಾದಂಬರಿಲಿ ಅಂತ ಅನ್ಕೊಳ್ತೀನಿ, ನೀವು ಒಂದ್ ಕಡೆ ಬರೀತೀರಾ, ಬರವಣಿಗೆ ಪ್ರಕ್ರಿಯೆ ಜಗತ್ತನ್ನ ಧ್ಯಾನಿಸುವ ಕ್ರಿಯೆ ಅಂತ.
ಹ್ಮ್ ಹ್ಮ್
ನನಗದು ಬಹಳ ಇಷ್ಟ ಆಗ್ಬಿಡ್ತು, ಜಗತ್ತನ್ನ ಧ್ಯಾನಿಸುವ ಪ್ರಕ್ರಿಯೆ ಅಂತ.
ಹ್ಮ್
ನಾನು ಇದನ್ನ ನನ್ನಂತ ಅಂದ್ರೆ ಹೊಸ ಓದುಗರಿಗೆ ಅಥವಾ ಈಗ ತಾನೇ ಬರವಣಿಗೆಯನ್ನ ಶುರು ಮಾಡಿರುವಂತವರಿಗೆ, ಬರೀತಾ ಇದ್ದಾರೆ, ಒಂದಷ್ಟು ಓದ್ತಾ ಇದ್ದಾರೆ, ಸಾಹಿತ್ಯದ ಬಗ್ಗೆ ಆಸಕ್ತಿ ಇದೆ ಅವರಿಗೆ ಉಪಯೋಗ ಆಗಲಿ ಅನ್ನೋ ಕಾರಣ ಕೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈ ಜಗತ್ತನ್ನ ಧ್ಯಾನಿಸುವ ಕ್ರಿಯೆ ಅಂದ್ರಲ್ಲ, ಅದು ಬಹಳ ಬ್ಯೂಟಿಫುಲ್ ವರ್ಡ್.
ಹ್ಮ್
ಅದು ಹೇಗೆ ಧ್ಯಾನಿಸೋದು, ಹೇಗೆ ಜಗತ್ತನ್ನ?
ಈಗ ನಾವು ಬದುಕ್ತಿರುವಂಥ ಪರಿಸರ, ಅದು ತಂದೆ ತಾಯಿ, ಸಾಮಾಜಿಕ ವ್ಯವಸ್ಥೆ, ಬಂಧು ಬಳಗ, ಮನುಷ್ಯ ಕಟ್ಟಿರುವ ಸಾಂಸ್ಕೃತಿಕ ವ್ಯವಸ್ಥೆಗಳಾಗಿರ್ಬೋದು, ಎಲ್ಲವನ್ನು ನಾವು ಕಣ್ಮುಂದೆ ನೋಡ್ತಾ ಇರ್ತೀವಲ್ಲ.
ಹಾ
ಇದು ನೋಡ್ತಾ ನೋಡ್ತಾ ನಮ್ಮೊಳಗೆ ಅದು ಒಳಗೆ ಸೇರಿರುತ್ತೆ.
ಹಾ ಹಾ ಹಾ
ಇದನ್ನು ಅನುಭವ ಅಂತಲೂ ಕರಿಬೋದು, ನೀವೇನಂತಲೂ ಕರಿತೀರಿ.
ಹಾ ಹಾ.
ಅದು ಎಲ್ಲರಲ್ಲೂ ಇರುತ್ತಲ್ಲ.
ಹ್ಮ್ ಹ್ಮ್
ಹಾಗಾದರೆ ಬರವಣಿಗೆ ಮಾಡೋದು ಅಂತ ಹೇಳಿದ ತಕ್ಷಣ ಅದು ನನ್ನೊಳಗೆ ಇರುವ ಆಲೋಚನಾ ಕ್ರಮವನ್ನು ನಾನು ಅಕ್ಷರ ರೂಪಕ್ಕೆ ಇಳಿಸುವಾಗ ನನ್ನದೇ ಆದಂಥ ಒಂದು ಸ್ಥಿತಿ ಬೇಕಲ್ಲ, ನನಗೆ ಬರವಣಿಗೆ ಮಾಡಲಿಕ್ಕೆ ಒಂದು ಸ್ಥಿತಿ ಬೇಕಲ್ಲ.
ಹ್ಮ್ ಹ್ಮ್. ಹಾ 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 ಹಾ
ಅದೇನಾದರೂ ಅದೊಂದು ಧ್ಯಾನಸ್ಥವಾದ ಸ್ಥಿತಿ.
ಹಾ ಹಾ.
ಅದು ತಪಸ್ಸು ಮಾಡಿದಾಗೆ ಸುಮ್ಮನೆ ಒಂದು ಅಕ್ಷರ ಬರೀಲಿಕ್ಕೂ ಆಗಲ್ಲ.
ಹ್ಮ್
ಅದು ನನ್ನೊಳಗಿರಬೇಕು, ಅದು ಹೊರಗೆ ನೀಟಾಗಿ ಅದು
ಹಾ. ಈಗ ಹೊಸ ಪಟ್ಟಣ ಅಂತ ಬರಿಬೇಕು ಅಂದ್ರೆ ನಿಮ್ಮೊಳಗೊಂದು ಜಗತ್ತು ಸೃಷ್ಟಿ ಆಗ್ಬೇಕಾ ಅಂತ.
ಸೃಷ್ಟಿ ಆಗಲೇಬೇಕು ಎಲ್ಲರಿಗೂ, ಎಲ್ಲ ಬರಹಗಾರರಿಗೂ.
ಹಾ ಹಾ.
ಅದು ಹೆಂಗೆ ಅಂತ ನನಗೆ ಹೇಳಲಿಕ್ಕೆ ಬರುವುದಿಲ್ಲ.
ಹ್ಮ್ ಹ್ಮ್.
ಆದರೆ ಈಗ ನಾನು ನೋಡಿದ್ದು, ಕಂಡಿದ್ದು, ತಿಳಿದಿದ್ದು, ಓದಿದ್ದು ಎಲ್ಲ ಒಂದು ಕಡೆ ನನ್ನೊಳಗಿರುತ್ತೆ.
ಹಾ
ಬರವಣಿಗೆ ಮಾಡುವಾಗ ಅದು ವಾಪಸ್ಸು ನನ್ನೊಳಗೆ ಸೃಜನಶೀಲವಾಗಿ ಬರ್ತಾ ಇರುತ್ತೆ. ಆ ಬರುವ ಸ್ಥಿತಿ ಇದೆಯಲ್ಲ, ಅದನ್ನು ಧ್ಯಾನಸ್ಥ ಸ್ಥಿತಿ ಅಂತ ಹೇಳಿ.
ಹಾ. ಬರವಣಿಗೆಗೆ ಅದಕ್ಕೆ ತಯಾರಿ ಇದೆಯಲ್ಲ, ಅದು ಪ್ರತಿ ದಿನವೂ ನಿಮ್ಗೆ ಅದು ತಯಾರಿ ಆಗಿರುತ್ತಾ ಹೇಗೆ?
ಹ್ಮ್
ಉದಾಹರಣೆಗೆ ನೀವು ಜೈಪುರದಿಂದ ಮಂಗಳೂರು ಕಡೆಗೆ ಹೋಗ್ತೀರಾ, ನೀವು ಕಾರಲ್ಲಿ ಡ್ರೈವ್ ಮಾಡಬೇಕಾದ್ರೆ ಪ್ರತಿಯೊಂದು ವಿಷಯಗಳು ಅಥವಾ ನಿಮ್ಗೆ ಕಾಣುವಂತಹ ಜಗತ್ತು, ಅಲ್ಲಿ ಯಾವುದೋ ಒಂದು ತಾಯಿ ಮಗು ಹೋಗ್ತಾ ಇರುತ್ತೆ, ಅದು ಕೂಡ ನಿಮ್ಮೊಳಗೆ ಅಂದ್ರೆ ಒಂದು ಸ್ಮೃತಿ ಪಟಲದಲ್ಲಿ ಕ್ಯಾಪ್ಚರ್ ಆಗ್ಬಿಡುತ್ತಾ ಅಥವಾ ಹೇಗೆ ಹಾಂ ಹಾಂ
ಹ್ಮ್ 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 ಆಗತ್ತೆ ಆಗತ್ತೆ, ಎಲ್ರಿಗೂ ಆಗತ್ತೆ ಸರ್. ಎಲ್ರಿಗೂ, ಪ್ರತಿಯೊಬ್ಬರಿಗೂ. ನೀವು ಎಲ್ಲೇ ಹೋಗ್ತಾ ಇರಿ, ನೋಡ್ತಾ ಇರಿ, ಏನೇ ಮಾಡ್ತಿರ್ತೀರಿ, ನಮ್ಮ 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 ಕೆಲಸ ನಾವು ಮಾಡ್ತಿರ್ತೀವಿ. ಆದರೆ ಅದು ಸ್ಮೃತಿ ಒಳಗಡೆ ಅದು ನಾವು ನೋಡಿದ್ದು ಅಲ್ಲಲ್ಲಲ್ಲ ಅದು ಇದಾಗಿರುತ್ತೆ.
ಹಾಂ ಆದರೆ ನಮ್ಮಂಥ ಸಾಮಾನ್ಯರು ಅದನ್ನ ಅಲ್ಲಿ ಹೋಗಿ ನೋಡಿ ಮರ್ತ್ಬಿಟ್ಟು ಬಂದ್ಬಿಡ್ತೀವಾ ಅಂತ.
ಬಿಡ್ತೀವಿ. ಆದರೆ ನಾವು ಯಾವಾಗ ಬರಹಕ್ಕೆ ಇಳಿತೀವೋ, ಅದೊಂದು ಕಲೆ ನಮ್ಮೊಳಗೆ ಇಳಿತೀವೋ, ಅದೆಲ್ಲವೂ ನಮ್ಮ ಜೊತೆ ನಮ್ಮ ಮನಸ್ಸಿನಲ್ಲಿ ಬರ್ತಾ ಬರ್ತಾ ಹೋಗುತ್ತೆ. ನಿಜವಾಗಿಯೂ ನೀವು ಹೇಳಿದ್ರಿ, ಇಲ್ಲಿ ಬರೆಯುವ ಯಾವುದೇ ಅಕ್ಷರವನ್ನು ಇಷ್ಟು ಚಂದವಾಗಿ ಕಥನ ಮಾಡಲಿಕ್ಕೆ ನನಗೆ ಇದು 20ನೇ ಪುಸ್ತಕ. ನನಗೊಂದು ಸುಮಾರು ಒಂದು 10 ವರ್ಷಗಳ ಕಾಲ ನನಗೆ ಓದು ಬರಹ ಬೇಕಾಯಿತು. ಯಾಕೆ ಒಂದು ಕಥನ ಕ್ರಮವನ್ನು ಕಟ್ಟಲಿಕ್ಕೆ, ಅಂದರೆ ಭಾಷೆಯನ್ನು, ನನ್ನದೇ ಒಂದು ಭಾಷೆಯನ್ನು ಕಟ್ಟಲಿಕ್ಕೆ ಅಥವಾ ಭಾವನೆಯನ್ನು ಹೇಳಲಿಕ್ಕೆ, ಆ ಧ್ಯಾನಸ್ಥ ಸ್ಥಿತಿಗೆ ಬರಲಿಕ್ಕೆ ಸುಮಾರು ಟೈಮ್ ನಿಧಾನಕ್ಕೆ ಹಿಡಿತಾ ಹೋಗುತ್ತೆ. ಆಗ ನಮಗದು ದಕ್ತಾ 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 ಹೋಗುತ್ತೆ ಅಂತ ನನ್ನ ಭಾವನೆ. ಮತ್ತು ನಾನು ಹಾಗೆ ಬರಿತಾ ಇದ್ದೇನೆ.
ಪುಸ್ತಕ ನೆಲಕ್ಕೆ ನಿಂತವರ ಕತೆ ಅನ್ನೋದ್ರಿಂದ ಶುರುವಾಗುತ್ತೆ.
ಹೌದು,
ಹೇಗೆ ಅದು ನೆಲಕ್ಕೆ ನಿಂತವರ ಕತೆ, ಯಾವ ಕತೆ?
ನೆಲಕ್ಕೆ ನಿಂತವರ ಕತೆ ಅಂತ ಹೇಳಿದರೆ ಈ ಪ್ರದೇಶ ಇದೆಯಲ್ಲ, ಅಂದರೆ ಈ ಗುಡ್ಡಗಳನ್ನು ಆವರಿಸಿದಂಥ ಈ ಪ್ರದೇಶಕ್ಕೆ ಜನಸಂಸ್ಕೃತಿಯೇ ಇರಲಿಲ್ಲ ಅಂತ ನೀವು 9ನೇ ಶತಮಾನಕ್ಕಿಂತ ಹಿಂದೆ ಹೋದರೆ ನಿತ್ಯದ ಓಡಾಟಗಳೆಲ್ಲ, ಜನರೇ ಇರಲಿಲ್ಲ. ಇದು ದಟ್ಟ ಕಾಡಾಗಿತ್ತು, ಗುಡ್ಡದಿಂದ ಆವರಿಸಿತ್ತು. ಇಲ್ಲಿಗೆ ಬೇರೆ ಬೇರೆ ಪ್ರದೇಶಗಳಿಂದ ಜನ ಏನಾಗ್ತಾರೆ, ಈ ಕಡೆ ವಲಸೆ ಬರ್ತಾರೆ. ಆ ವಲಸೆ ಬರುವ ಕ್ರಮ ಇದೆಯಲ್ಲ, ಅವ್ರು ಬಂದು ಇಲ್ಲಿ ಗುಡ್ಡದಿಂದ ಕೆಳಕ್ಕೆ ಇಳಿದು ಇಲ್ಲಿ ಬಂದು ಗದ್ದೆ ಗಣ್ಣಗಳನ್ನು ಕಡಿದು ಮನೆ ಕಟ್ಕೊಂಡು ಗುಡಿಸಲು ಕಟ್ಕೊಂಡು ಬದುಕು ಮಾಡುವ ಕ್ರಮ ಇದೆಯಲ್ಲ, ಇದನ್ನ ನೆಲಕ್ಕೆ ನಿಂತವರ ಕಥೆಯೊಳಗಡೆ ಚರ್ಚೆ ಮಾಡ್ತಾ ಹೋಗಿದ್ದೀನಿ. ಅಂದ್ರೆ ಈ ತೀರ್ಥರಾಜಪುರ ಅಂತ ನೀವು ತೀರ್ಥಹಳ್ಳಿ ಆ ಭಾಗದೆಲ್ಲ ಕರಿತಾರೆ, ಅರಗವೇಂಟೆ ಅಂತೆಲ್ಲ ಕರಿತೀರಲ್ಲ, ಆ ಭಾಗದಿಂದ ಈ ಕಡೆಗೆ ಕೆಲವು ಜನಗಳೆಲ್ಲ ವಲಸೆ ಬಂದರು. ಆ ನಂತರ ಅವರು ಬಂದ ನಂತರದ ಕಾಲಮಾನದಲ್ಲಿ ಜೈನರಿಗೊಂದು ಬಿಕ್ಕಟ್ಟು ಹುಟ್ಕೊಳ್ತು. ಆ ಬಿಕ್ಕಟ್ಟು ಯಾವುದು ಅಂತ ಹೇಳಿದ್ರೆ, ನಾವು ಹೇಳಿದಲ್ಲ, ಇಡೀ ಕರ್ನಾಟಕದ ಭಾಗದಲ್ಲಿ ಎಲ್ಲ ರಾಜಮನೆತನದ ಪ್ರಧಾನವಾದಂಥ ಧರ್ಮ ಜೈನ ಧರ್ಮವೇ ಆಗಿದೆ ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ.
ನೀವು ಹಿಂದೆ ಗಂಗರು, ಕದಂಬರು ಎಲ್ಲ ಕರೆದ್ರೆ ಅವರೆಲ್ಲರೂ ಜೈನ ಮತಸ್ಥರೇ, ಧರ್ಮವನ್ನೇ ಅವರ ಪಡ್ಕೊಂಡಿದ್ರು.
ಅದು ಯಾವಾಗಿನಿಂದ? ಆ ಕಾಲದಿಂದಲೇ.
ಆದರೆ ಯಾವಾಗ ವಿಷ್ಣುವರ್ಧನ ಬಿಟ್ಟಿದೇವ ಆದವನು ವಿಷ್ಣುವರ್ಧನಾಗಿ ಬದಲಾವಣೆ ಆಗ್ತಾನೋ, ಅದೇ ಸಂದರ್ಭದಲ್ಲಿ ತಮಿಳುನಾಡಿನ ಶಿವನ ಆರಾಧನೆಗಳು ಹೆಚ್ಚು ಪ್ರಬುದ್ಧಮಾನಕ್ಕೆ ಬರುತ್ತೋ, ಆಗ ಜೈನ ಧರ್ಮ ನಿಧಾನಕ್ಕೆ ಕರ್ನಾಟಕದ ರಾಜಮನೆತನಗಳಲ್ಲಿ ಇಳಿತಾ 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 ಹೋಗುತ್ತೆ.
ಆನಂದ್ ಹಾಂ ಈಗ ನೆಲಕ್ಕೆ ನಿಂತವನ ಕತೆ ನೋಡಿದ್ವಿ, ಆಳಿದವನ ಕತೆ ಬಗ್ಗೆ ಹೇಳಿದ್ರಿ. ಅದಾದ್ಮೇಲೆ ಈ ಪುಸ್ತಕ ಒಟ್ಟಾರೆಯಾಗಿ ಏನು ಓದ್ಕೊಂಡು ಹೋಗುತ್ತೆ ಮತ್ತು ಇದನ್ನ ಯಾಕೆ ಓದಬೇಕು, ವಿಶೇಷವಾಗಿ ಹೊಸ ಓದುಗರಿಗೆ ಇದನ್ನು ತಲುಪಿಸೋದು ಹೇಗೆ? ಯಾಕಂದ್ರೆ ಆಸಕ್ತಿ ಇರುತ್ತೆ. ಈಗ ಮಲೆನಾಡು ಅಂದ್ರೆ ಇಲ್ಲೆಲ್ಲೋ ವೀರಗಲ್ ಮಕ್ಕಿ ಇದೆ, ನೀವು ಹೇಳಿದ್ರಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಬರೀತೀರಾ, ನಮ್ಮ ಊರಿನ ಬಗ್ಗೆ ನಮಗೆ ಗೊತ್ತಿರಲ್ಲ, ಕುಂದೂರು ಅಂದ್ರೆ ಏನು ಕುಂದು ಕೊರತೆ ಇಲ್ಲದ ಊರೇನೋ ಅಂತ ಅನ್ಸ್ಬಿಡುತ್ತೆ. ಉದಾಹರಣೆಗೆ ಈಗ ಮೊನಾಲಿಸಾ ಚಿತ್ರವನ್ನ ಬಿಡಿಸಿದ್ರೆ, ಆ ಮೊನಾಲಿಸಾ ಚಿತ್ರವನ್ನ ಸೇಸಮ್ಮ ಅಂತ ಕರೆದ್ರೆ ಹೇಗಿರುತ್ತೆ? ಆ ಮೊನಾಲಿಸಾ ಅಂದಾಗ ನಮ್ಮ ತಲೆ ಒಳಗೆ ಬರುವ ಒಂದು ಭಾವನೆ, ಒಂದು ಚಿತ್ರಣ, ನಮ್ಮ ತಲೆ ಇನ್ನೇನೋ ಹೆಸರು ಹೇಳಿದಾಗ ಬರಲ್ಲ. ಹಾಗಾಗಿ ಹೆಸರಲ್ಲಿ ಏನಿದೆ ಅಂದ್ರೆ, ಹೆಸರಲ್ಲಿ ಅದರ ಮೂಲ ಸಂಸ್ಕೃತಿ ಅದು ಹೇಗಿರಬೇಕು, ಆ ಮೂಲ ಪರಂಪರೆ ಇದೆ ಅಂತ ಅದು ಹೆಸರೇ ನಮಗೆ ತೋರಿಸ್ಕೊಡತ್ತೆ ಅಂತ ಹೇಳ್ತಾರೆ. ಇದು ಅದೇ ರೀತಿ ಹೇಗೆ ಮುಂದಕ್ಕೆ ಹೋಗುತ್ತೆ?
ಇಡೀ ಕಾದಂಬರಿಯನ್ನು ನಾನು ಚರ್ಚೆ ಬರೆಯುವ ಯೋಚನೆ ಮಾಡೋದೇನು ಅಂದರೆ, ಈಗ ಒಂದು ಊರು ಅಥವಾ ಒಂದು ಹಳ್ಳಿ ಅಂದ್ಕೂಡಲೇ ಇವತ್ತು ನಾಳೆಯ ಬೆಳವಣಿಗೆ ಅಲ್ಲೇ ಅಲ್ಲ, ಅದು ನೂರಾರು ವರ್ಷಗಳ ಬೆಳವಣಿಗೆ. ಒಂದು ಮರ ಹೇಗೆ ಚಿಗುರಿ ತನ್ನ ಬೆಳವಣಿಗೆಯನ್ನು ಕಾಣುತ್ತೋ ಅದೇ ರೀತಿಯಲ್ಲಿ ಮನುಷ್ಯ ಸಂಸ್ಕೃತಿಯು ಸಹ ಬೆಳವಣಿಗೆಯನ್ನು ಕಾಣ್ತಾ ಕಾಣ್ತಾ ಬಂದಿದೆ.
ಹಾಂ ಹಾಂ ಹೌದು
ಹಾಗಾಗಿ ನೋಡಿ, ಅಲ್ಲಿಂದ ಇಲ್ಲಿ ಯಾವುದೇ ಜನ ಇಲ್ಲದ ಪ್ರದೇಶಕ್ಕೆ ಅಲ್ಲಿಂದ ಬಂದವರು ಇಲ್ಲಿ ಗದ್ದೆ ಗಣ್ಣಗಳನ್ನೆಲ್ಲ ಕಟ್ಕೊಂಡು ಒಂದು ಬದುಕನ್ನು ಕಟ್ಟಿಕೊಂಡ ಮೇಲೆ ನಂತರ ಮತ್ತೆ ಅವರು ರಾಜಪ್ರಭುತ್ವಕ್ಕೆ ಏನಾಗ್ತಾರೆ, ಟ್ಯಾಕ್ಸ್ ವಿಷಯದಲ್ಲಿ ಮತ್ತೆ ಕಳಸದ ಆಳ್ವಿಕೆಗೆ ಒಳಗಾಗೋದು.
ಹೌದು ಹಾಂ ಹಾಂ ಹೌದು
ಆನಂತರ ಇಲ್ಲಿ ಎಲ್ಲುವ ಪಾಳೆಪಟ್ಟುಗಳ ಆಳ್ವಿಕೆ ಉಂಟಾಗೋದು. ಇಲ್ಲಿ ವಿಜಯನಗರದ ಮತ್ತೆ ವಿಜಯನಗರಕ್ಕೆ ಸಾಮಂತರಾಗಿ ಆಳ್ವಿಕೆಗಳು ಮಾಡೋದು.
ಹೌದು
ಈ ಆ ಕಾಲಮಾನದಲ್ಲಿದ್ದ ಏನು ರಾಜ ತೆರಿಗೆ ಆಗಿರ್ಬೋದು, ದೇವಸ್ಥಾನ ತೆರಿಗೆ, ಮಠದ ತೆರಿಗೆ. ನೋಡಿ, ನಮ್ಗೆ ಬಾಳೆಹಳ್ಳಿ ಮಠ, ಇವತ್ತು ಬಾಳೆಹೊನ್ನೂರು ಅಂತ ಕರಿತೀವಲ್ಲ, ಅದೇ ಮಠ ನಮ್ಗೆ ಈ ಭಾಗಕ್ಕೆ ಪ್ರಧಾನವಾದ ಮಠ ಆಗಿತ್ತು.
ಹಾಂ ಪ್ರಧಾನ ಮಠ ಆಗಿತ್ತು.
ಆಗ ಬಾಳೆಹಳ್ಳಿ ಅಂತ ಕರಿತಿದ್ರು. ಅಲ್ಲಿಗೆ ನಾವು ಕರ ಕೊಡಬೇಕಿತ್ತು, ಮಠಕ್ಕೆ ಸುಂಕ ಅಂತ ಕೊಡಬೇಕಿತ್ತು, ದೇವಸ್ಥಾನ ಸುಂಕ ಕೊಡಬೇಕಿತ್ತು, ದಾರಿ ಸುಂಕ ಕೊಡಬೇಕಿತ್ತು, ರಾಜನಿಗೆ ಸುಂಕ ಕೊಡಬೇಕಿತ್ತು, ಕೊಡಲೇಬೇಕಿತ್ತು.
ಹಾಂ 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 ಹೌದು ಹಾಂ ಹಾಂ.
ಕೊಡಲಿಲ್ಲ ಅಂದರೆ ಆಗಿನ
ಈ ತೆರಿಗೆ ವ್ಯವಸ್ಥೆ ಅವಾಗಿಂಗೂ ಇವತ್ತಿಗೂ ಅದೊಂಥರ ತೆರಿಗೆಯಲ್ಲಿ ಮಾಡೋ ಎಕ್ಸ್ಪ್ಲಾಯ್ಟೇಷನ್ ನಡೀತಾನೆ ಬರ್ತಾ ಇದೆ.
ತುಂಬ ನಡೀತಾನೆ ಇರ್ತಿತ್ತು. ಆಗ ಮನುಷ್ಯ ಎಷ್ಟು ನೋವಿಗೆ ಒಳಗಾಗಿ ಬಿಡ್ತಿದ್ದ ಅನ್ನೋದನ್ನು ನಾನು ಇಡೀ ಕಾದಂಬರಿ ಅನೇಕ ಕಡೆಯಲ್ಲಿ ಚರ್ಚೆ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಪುಸ್ತಕ ಆ ನಿಟ್ಟಿನಲ್ಲಿ ಓದೋದು ನಾನು ಮುಖ್ಯ ಅಂತ ಭಾವಿಸ್ತೇನೆ. ಕ್ರಿಯೇಟಿವ್ ಪುಸ್ತಕ ಮನೆ ಅನ್ನೋರು ಈ ಪುಸ್ತಕವನ್ನು ಪ್ರಕಟ ಮಾಡಿದ್ದಾರೆ. ಕಾರ್ಕಳದ ಅಶ್ವಥ್ ಮತ್ತು ಅವರ ಸಂಗಡಿಗರು ಎಲ್ಲ ಸೇರಿಕೊಂಡು ಪ್ರಕಟ ಮಾಡಿದ್ದಾರೆ. ನೀವು ಪುಸ್ತಕ ಮನೆ www.ಪುಸ್ತಕ ಮನೆ ಅಂತ ಇದೆ, ಮತ್ತು ಅವರ ಪೇಜ್ಗೆ ಹೋದರೆ ನೀವು ಅಲ್ಲಿಂದನೂ ಆನ್ಲೈನ್ ಮೂಲಕ ತರಿಸ್ಕೋಬಹುದು. ಎಲ್ಲ ಪುಸ್ತಕದ ಅಂಗಡಿಯಲ್ಲೂ ಸಹ ಈ ಪುಸ್ತಕ ಸಿಗುತ್ತೆ ಅಂತ ನಾನು ಹೇಳ್ತೇನೆ.
ಸರ್, ಈಗಾಗಲೇ ಭಾಳ ಹೊತ್ತು ಚರ್ಚೆ ಮಾಡಿದ್ದೀವಿ, ಮಾತಾಡಿದ್ದೀವಿ, ಈ ಪ್ರಕೃತಿಯ ನಡುವೆ ಕೂತ್ಕೊಂಡು ಒಂದಷ್ಟು ಆಲೋಚನೆಗಳನ್ನು ಮಾಡಿದ್ದೀವಿ. ಪುಸ್ತಕಗಳ ಬಗ್ಗೆ, ಮಲೆನಾಡಿನ ಬಗ್ಗೆ, ಸಂಸ್ಕೃತಿ ಪ್ರತಿಯೊಂದನ್ನು ಕೂಡ ನಾವು ಯೋಚನೆ ಮಾಡಿದ್ದೀವಿ, ಮಾತಾಡಿದ್ದೀವಿ. ನಿಮ್ಮಿಷ್ಟೊತ್ತು ನೀವು ಸಮಯವನ್ನು ಕೊಟ್ಟಿದ್ದೀರಿ. ನಿಮ್ಮ ಈ ಬರವಣಿಗೆ, ಓದು ಸಾಂಗವಾಗಿ ನಡೀಲಿ. ಈ ಇಲ್ಲಿನ ಮಲೆನಾಡಿನ ಸಂಸ್ಕೃತಿಯನ್ನು ಒಂದು ಡಾಕ್ಯುಮೆಂಟ್ ಮಾಡುವಂತಹ, ಮಲೆನಾಡಿನ ಮೂಲ ಸಂಸ್ಕೃತಿಯನ್ನು ಇನ್ನಷ್ಟು ಅಧ್ಯಯನ ಮಾಡುವಂತಹ, ಬೇರೆಯವರಿಗೂ ಕೂಡ ತಿಳಿಸುವಂತಹ ಈ ಕೆಲಸ ಅತ್ಯಂತ ಏನು ಭಾಳ ಪ್ರಸ್ತುತವಾಗಿ ಬೇಕಾಗಿರುವಂಥದ್ದು. ನಮ್ಮ ಆಸಕ್ತಿಯನ್ನು, ನಮ್ಮ ಓದಿನ, ಈ ನಮ್ಮ ಜ್ಞಾನದ ಹಸಿವನ್ನು ಕೂಡ ಇಂಗಿಸುವಂತಹ ಕೆಲಸ ಅದು. ಹಾಗಾಗಿ ನಿಮ್ಮ ಈ ಬರವಣಿಗೆ, ಅದ್ರ ಜೊತೆಗೆ ನಿಮ್ಮ ವೃತ್ತಿ ಜೀವನ, ಶಿಕ್ಷಕರಾಗಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ವೃತ್ತಿ ಜೀವನ ಕೂಡ ಒಳ್ಳೆಯದಾಗಲಿ. ಈ ಬರಹ, ಓದು ಇವೆಲ್ಲವೂ ಕೂಡ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸಾಗಲಿ. ಬೇರೆ ಬೇರೆ ಪ್ರಶಸ್ತಿಗಳು ಕೂಡ ನಿಮ್ಮ ಮುಡಿಗೆ ಬಂದಿದ್ದಾವೆ. ಇನ್ನೂ ಕೂಡ 10 ಹಲವು ಪ್ರಶಸ್ತಿಗಳು ನಿಮ್ಮ ಮುಡಿ ಏರಲಿ ಅಂತ ಹಾರೈಸ್ತಾ ಇಷ್ಟೊತ್ತಿನ ನಿಮ್ಮ ಸಮಯಕ್ಕಾಗಿ ಅತ್ಯಂತ ಪ್ರೀತಿಯ ಧನ್ಯವಾದವನ್ನು ಹೇಳ್ತೀನಿ sir.
Thank you, thank you, thank you.